Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಎಡ್ಡೆನಡ್ಕ. ಲೋಕಸಭೆಯ ವಿಪಕ್ಷ ನಾಯಕ Rahul Gandhi ಸಾಕ್ಷ್ಯಾಧಾರಗಳ ಸಮೇತ ದೇಶದಲ್ಲಿ ನಡೀತಾ ಇರುವ ಮತಗಳ್ಳತನಗಳನ್ನ ಬಯಲುಗೊಳಿಸ್ತಾ ಇದ್ದಾರೆ. ಮೊದಲಿಗೆ ಬೆಂಗಳೂರು ಲೋಕಸಭಾ ಕ್ಷೇತ್ರದ ಮಹದೇವಪುರದಲ್ಲಿ ನಡೆದ ಮತಗಳ್ಳತನವನ್ನ ದಾಖಲೆ ಸಮೇತ ತೆರೆದಿಟ್ರು. ನಂತರ ಆಳಂದ ವಿಧಾನಸಭೆಯ ಚುನಾವಣೆಯ ಅಕ್ರಮಗಳನ್ನ ಸಾಕ್ಷ್ಯ ಸಮೇತ ಬಯಲಿಗೆ ತಂದರು. ಈಗ ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ನಡೆದಿರುವ ಮಹಾ ಅಕ್ರಮಗಳನ್ನ ದೇಶದ ಮುಂದೆ ಬಿಚ್ಚಿಟ್ಟಿದ್ದಾರೆ, ಅದು ಕೂಡ ದಾಖಲೆ ಸಮೇತ. ಹರಿಯಾಣದಲ್ಲಿ 25 ಲಕ್ಷ ಮತಗಳನ್ನ ಕಳವು ಮಾಡಲಾಗಿದೆ ಎನ್ನುವುದು ರಾಹುಲ್ ಗಾಂಧಿಯ ಆರೋಪ. ಒಂದಷ್ಟು ಸಂಶೋಧನೆ ಮಾಡಿ ಅವರು ತಮ್ಮ ಆರೋಪಕ್ಕೆ ಪೂರಕವಾದ ದಾಖಲೆಗಳನ್ನ ಮುಂದಿಟ್ಟಿದ್ದಾರೆ. ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ 8 ಕ್ಷೇತ್ರಗಳಲ್ಲಿ Congress ಸೋತಿರುವುದು ಸಣ್ಣ ಪುಟ್ಟ ಅಂತರದಲ್ಲಿ. ಆ 8 ಕ್ಷೇತ್ರಗಳ ಸೋಲಿನ ಅಂತರದ ಮತಗಳನ್ನ ಲೆಕ್ಕ ಹಾಕಿದ್ರೆ Congress ಮತ್ತು BJP ನಡುವೆ ಇರುವ ಅಂತರ ಕೇವಲ 22,779 ಮತಗಳಷ್ಟೇ. ಇನ್ನು ಇಡೀ ವಿಧಾನಸಭಾ ಚುನಾವಣೆಯಲ್ಲಿ BJP Congress ಗಿಂತ 1,12,000 ಹೆಚ್ಚು ಮತಗಳನ್ನು ಪಡೆದಿದೆ. ಅಲ್ಲಿ 25 ಲಕ್ಷ ಮತಗಳ್ಳತನ ಆಗಿದೆ ಅನ್ನೋದು Rahul Gandhi ದಾಖಲೆ ಸಮೇತ ಮಾಡಿರುವ ಆರೋಪ. ಅದರಲ್ಲಿ 5 ಲಕ್ಷಕ್ಕೂ ಅಧಿಕ ನಕಲಿ ಮತದಾರರಿದ್ದಾರೆ ಅಂತ Rahul Gandhi ದಾಖಲೆಯನ್ನ ಕೊಟ್ಟಿದ್ದಾರೆ. ಈ ಚುನಾವಣಾ ಅಕ್ರಮಗಳನ್ನ BJP ಯನ್ನ ಗೆಲ್ಲಿಸುವುದಕ್ಕಾಗಿಯೇ ಮಾಡಲಾಗಿದೆ ಎನ್ನುವುದು ಅವರ ಆರೋಪ. ಹರಿಯಾಣ ಚುನಾವಣೆಯಲ್ಲಿ ಈ ಅಕ್ರಮ ನಡೆಯದೇ ಇದ್ದಿದ್ರೆ Congress ಪಕ್ಷ ಅಲ್ಲಿ ಲ್ಯಾಂಡ್ ಸ್ಲೈಡ್ ವಿಕ್ಟರಿ ಪಡೀತಾ ಇತ್ತು ಅಂತ ಹೇಳಿದ್ದಾರೆ. Rahul Gandhi ಆರೋಪ ಮಾಡ್ತಾ ಇದ್ದಂತೆ BJP Rahul Gandhi ವಿರುದ್ಧ ಮುಗಿಬಿದ್ದಿದೆ, ಚುನಾವಣಾ ಆಯೋಗದ ಪರವಹಿಸಿದೆ. Rahul Gandhi ಚುನಾವಣಾ ಆಯೋಗದ ಮೇಲೆ ಆರೋಪ ಮಾಡಿದಾಗ BJP ಆಯೋಗದ ರಕ್ಷಣೆಗೆ ಧಾವಿಸೋದನ್ನ ನೋಡ್ತಾ ಇದ್ರೆ ಇಬ್ಬರ ನಡುವೆ ಏನೋ ಕಳ್ಳಾಟ ನಡೆದಿರ್ಬೋದು ಅಂತ ಸಂಶಯ ಜನರಿಗೆ ಬರ್ತಾ ಇದೆ. ಇನ್ನೊಂದೆಡೆ ಚುನಾವಣಾ ಆಯೋಗ ಕೂಡ Rahul Gandhi ಆರೋಪಕ್ಕೆ ರಿಯಾಕ್ಟ್ ಮಾಡ್ತಾ ಇದೆ. ಆದ್ರೆ ಅವರು ಕೇವಲ 2 ಸಾಲಿನ ಪ್ರತಿಕ್ರಿಯೆ ಅಷ್ಟೇ ಕೊಡ್ತಾ ಇರೋದು. Rahul Gandhi ಆರೋಪ ನಿರಾಧಾರ, ಅವರ ಆರೋಪದಲ್ಲಿ ಹುರುಳಿಲ್ಲ, ಇಷ್ಟೇ ಆಯೋಗ ಕೊಡ್ತಿರುವ ಉತ್ತರ. ಅದು ಹೇಗೆ ನಿರಾಧಾರ ಅಂತ ಆಯೋಗ ಬಿಡಿಸಿ ಹೇಳ್ತಾ ಇಲ್ಲ, ಅದರಲ್ಲಿ ಏನು ಹುರುಳಿಲ್ಲ ಅಂತಾನು ತಿಳಿಸ್ಕೊಡ್ತಾ ಇಲ್ಲ. Rahul Gandhi ಕೊಡ್ತಿರುವ ದಾಖಲೆಗಳ ಬಗ್ಗೆ ಅವರು ಮಾತಾಡುವುದೇ ಇಲ್ಲ, ಬರೀ ನಿರಾಧಾರ ಅಂತ ತಿಪ್ಪೆ ಸಾರಿಸ್ತಾ ಇದ್ದಾರೆ. ಇದರ ಬಗ್ಗೆ ತನಿಖೆಯಾಗಬೇಕು ಅಂತ ಒತ್ತಾಯ ಕೇಳಿ ಬಂದ್ರೆ Rahul Gandhi ಅಫಿದಾವಿತ್ ಸಮೇತ ದೂರು ಕೊಡ್ಲಿ ಅಂತ ಆಯೋಗ ಹಠ ಹಿಡಿದು ಕೂತಿದೆ. Rahul Gandhi ದೇಶದ ಮುಂದಿಟ್ಟಿರುವ ಚುನಾವಣಾ ಅಕ್ರಮಗಳ ದಾಖಲೆಗಳು ಏನಿದೆಯೋ ಅದು ಚುನಾವಣೆಯಲ್ಲಿ ಅಕ್ರಮ ನಡೆದಿರುವುದನ್ನ ದೃಢಪಡಿಸ್ತಾ ಇದೆ. ತಪ್ಪು ಯಾರಿಂದ ಆಗಿದೆಯೋ ಎಲ್ಲಿಂದ ಆಗಿದೆಯೋ ಅದು ಸೆಕೆಂಡ್ರಿ. ಆದ್ರೆ ಇಷ್ಟು ದೊಡ್ಡ ಆರೋಪಗಳು ಕೇಳಿಬಂದಾಗ ಚುನಾವಣಾ ಆಯೋಗ ಅದರ ಬಗ್ಗೆ ತನಿಖೆಗೆ ಇಳಿಬೇಕಾಗಿತ್ತು. ಆದ್ರೆ Rahul Gandhi 3 ಸುದ್ದಿಗೋಷ್ಠಿ ನಡೆಸಿದ್ರು ಚುನಾವಣಾ ಆಯೋಗ ಆ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಆಯೋಗ ಈಗಲೂ ಪ್ರಮಾಣ ಪತ್ರ ನೀಡುವಂತೆ ಹಠ ಹಿಡಿದು ಕೂತಿದೆ. ರಾಹುಲ್ ಗಾಂಧಿಯ ದೂರಿಗೆ ಕಾದು ಕುಳಿತಿದೆ. Rahul Gandhi ಏನು ಆರೋಪ ಮಾಡಿದ್ದಾರೋ, ಏನು ದಾಖಲೆ ಕೊಟ್ಟಿದ್ದಾರೋ ಅದು ಸಾರ್ವಜನಿಕ ಆಗಿದೆ.
ತುಂಬಾ ಮಾಧ್ಯಮಗಳು ಕೂಡ ಫ್ಯಾಕ್ಟ್ ಚೆಕ್ ಮಾಡಿದೆ. ಆ ವೇಳೆ ಅಕ್ರಮಗಳು ನಡೆದಿರುವುದು ಕಂಡು ಬಂದಿದೆ. ಆದರೂ ಆ ಬಗ್ಗೆ ತನಿಖೆಗೆ ಆಸಕ್ತಿ ತೋರಿಸಿದ ಚುನಾವಣಾ ಆಯೋಗ Rahul Gandhi ಯಿಂದ ಪ್ರಮಾಣ ಪತ್ರವನ್ನ ಕೇಳ್ತಾ ಇದೆ. ಚುನಾವಣಾ ಆಯೋಗ Rahul Gandhi ಅವರ ಚುನಾವಣಾ ಕಾಯ್ದೆಯ 20/3/B ನಿಯಮದ ಪ್ರಕಾರ ತಮ್ಮ ದೂರು ದಾವೆಗಳನ್ನು ಸಲ್ಲಿಸಿದರೆ ತನಿಖೆ ಮಾಡುವುದಾಗಿ ಆಯೋಗ ಹೇಳಿದೆ. ದೂರು ಸಲ್ಲಿಸಿದರೆ ಮಾತ್ರ ತನಿಖೆ ಅಂತೆ. ಇಷ್ಟೊಂದು ಗಂಭೀರ ವಿಚಾರದ ತನಿಖೆಗೆ ಚುನಾವಣಾ ಆಯೋಗ ಕೊಡ್ತಿರುವ ಸ್ಪಷ್ಟನೆಯನ್ನ ಕೇಳಿದ್ರೆ ಅಷ್ಟು ದೊಡ್ಡ ಸಾಂವಿಧಾನಿಕ ಸಂಸ್ಥೆಯೊಂದು ಸಿಲ್ಲಿ ಥರ ಆಡ್ತಿದೆ ಅಂತ ಅನಿಸ್ತಾ ಇದೆ. ಈ ದೇಶದ ವಿಪಕ್ಷ ನಾಯಕನೊಬ್ಬ ದಾಖಲೆ ಸಮೇತ ಆರೋಪ ಮಾಡುವಾಗ ಅದರ ಬಗ್ಗೆ ಗಮನ ಕೊಡಬೇಕಾದ ಆಯೋಗ, ಅದರ ಬಗ್ಗೆ ಕೂಲಂಕುಷ ತನಿಖೆ ಮಾಡಬೇಕಿದ್ದ ಆಯೋಗ ಒಂದು ಪ್ರಮಾಣ ಪತ್ರದ ಹಠಕ್ಕೆ ಬಿದ್ದಿರೋದು ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಬಹುಶಃ ತಾವು ತಪ್ಪು ಮಾಡಿ ಸಿಕ್ಕಿ ಬಿದ್ದಿದ್ದೇವೆ ಅನ್ನೋ ಭಯ ಅವರನ್ನ ಕಾಡ್ತಿದೆಯೋ ಗೊತ್ತಿಲ್ಲ. ಅದಕ್ಕಾಗಿ ತನಿಖೆಗೆ ಹಿಂದೇಟು ಹಾಕ್ತಿದ್ದಾರೋ ಗೊತ್ತಿಲ್ಲ. ಆಯೋಗದ ನಡೆಯನ್ನು ನೋಡಿದ್ರೆ ಜನರಲ್ಲಿ ಇಂತಹ ಸಂಶಯಗಳು ಬರೋದು ಸಹಜ. ಒಂದು ವೇಳೆ Rahul Gandhi ತಪ್ಪೇ ಇರ್ಬೋದು, ಆಯೋಗವೇ ಸರಿ ಇದೆ ಅಂತ ಇಟ್ಕೊಳ್ಳೋಣ. ಆ ಬಗ್ಗೆ ಆದ್ರೂ ಆಯೋಗ ಸ್ಪಷ್ಟನೆ ಕೊಡ್ಲಿ, ದಾಖಲೆಯನ್ನ ಮುಂದಿಡ್ಲಿ, ಪೂರಕ ಸಾಕ್ಷಿಗಳನ್ನ ಕೊಡ್ಲಿ. ನೋಡ್ರಪ್ಪ, ಇದು ದಾಖಲೆ, ಇದರಲ್ಲಿ ಎಲ್ಲಾ ಮಾಹಿತಿ ಇದೆ, Rahul Gandhi ಆರೋಪ ನಿರಾಧಾರ, ನಮ್ಮಿಂದ ಯಾವ ತಪ್ಪುಗಳು ಆಗಿಲ್ಲ ಅಂತ ಆಯೋಗ ಪೂರಕ ದಾಖಲೆಗಳನ್ನ ಕೊಡ್ಬೇಕಲ್ಲ, ಸಾಕ್ಷ್ಯಗಳನ್ನ ಕೊಡ್ಬೇಕಲ್ಲ. ಇಲ್ಲಾಂದ್ರೆ ಚುನಾವಣಾ ಆಯೋಗದ ಮೇಲೆ ಸಂಶಯಗಳು ಹೆಚ್ಚಾಗುತ್ತಲ್ಲ. ಕಳೆದ ಕೆಲ ವರ್ಷಗಳಿಂದ ಚುನಾವಣಾ ಆಯೋಗದ ಮೇಲೆ ಸಂಶಯಗಳು ಬರೋಕೆ ಇನ್ನಷ್ಟು ಕಾರಣಗಳು ಇವೆ. ಅದರಲ್ಲಿ ಮುಖ್ಯವಾಗಿ ಮುಖ್ಯ ಚುನಾವಣಾ ಆಯುಕ್ತರ ನೇಮಕಾತಿ ಪ್ರಕ್ರಿಯೆ ಕೂಡ ಸಂಶಯಕ್ಕೆ ಅವಕಾಶ ಕೊಟ್ಟಿದೆ. ಸಿಇಸಿ ನೇಮಕಾತಿಯ ಆಯ್ಕೆ ಸಮಿತಿಯಲ್ಲಿ ಹಿಂದೆ ಪ್ರಧಾನಿ, ವಿರೋಧ ಪಕ್ಷದ ನಾಯಕ ಮತ್ತು ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಿದ್ದರು. ಆದರೆ ಮೋದಿ ಸರ್ಕಾರ ಸಿಜೆ ಅವರನ್ನ ತೆಗೆದುಹಾಕಿ ಆ ಸ್ಥಾನಕ್ಕೆ ಕೇಂದ್ರ ಸರ್ಕಾರದ ಸಚಿವರನ್ನ ತಂದು ಕೂರಿಸಿದೆ. ಮುಖ್ಯ ಚುನಾವಣಾ ಆಯುಕ್ತರ ಆಯ್ಕೆ ಪ್ರಕ್ರಿಯೆಯಿಂದ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರನ್ನ ಕೈಬಿಟ್ಟು ಅಲ್ಲಿಗೆ ಕೇಂದ್ರ ಸಚಿವರನ್ನ ತಂದು ಕೂರಿಸುವುದರ ಉದ್ದೇಶ ಆದ್ರೂ ಏನು? ಹಾಗಾಗಿ ಸಿಇಸಿ ನೇಮಕಾತಿ ಎಷ್ಟು ಪಾರದರ್ಶಕವಾಗಿದೆ ಅನ್ನೋದು ಅನುಮಾನ ಮೂಡಿಸುವಂತದ್ದು. ಮತದಾನ ನಡೆದ 45 ದಿನಗಳಲ್ಲಿ ಎಲೆಕ್ಷನ್ ಕಮಿಷನ್ ಸಿಸಿಟಿವಿ ಚಿತ್ರೀಕರಣವನ್ನ ಡಿಲೀಟ್ ಮಾಡಿಬಿಡುತ್ತೆ ಅಂದ್ರೆ ಅದು ಕೂಡ ಸಂಶಯಕ್ಕೆ ದಾರಿ ಮಾಡಿಕೊಡುತ್ತೆ. ಚಲಾವಣೆಯಾದ ಮತಗಳು ಮತ್ತು ಎಣಿಕೆಯಾದ ಮತಗಳಲ್ಲಿ ಕೋಟಿ ಕೋಟಿ ಮತಗಳ ವ್ಯತ್ಯಾಸ ಕಂಡು ಬಂದಾಗ ಅದನ್ನ ಪ್ರಶ್ನೆ ಮಾಡಿದಾಗ ಎಲೆಕ್ಷನ್ ಕಮಿಷನ್ ತನ್ನ ವೆಬ್ಸೈಟ್ನಿಂದ ಆ ಡಾಟಾಗಳನ್ನೇ ಡಿಲೀಟ್ ಮಾಡಿತ್ತು. ಇವೆಲ್ಲವೂ ಚುನಾವಣಾ ಆಯೋಗದ ಪಾರದರ್ಶಕತೆ ಬಗ್ಗೆ ಸಂಶಯಗಳು ಎದ್ದೇಳೋಕೆ ದಾರಿ ಮಾಡಿಕೊಟ್ಟಿದೆ. ಇನ್ನು ಮುಕ್ತ ಮತ್ತು ನ್ಯಾಯಯುತ ಚುನಾವಣೆಗಳ ಪಟ್ಟಿಯಲ್ಲಿ ಭಾರತದ ಸ್ಥಾನ ಕಳೆದ ಕೆಲವು ವರ್ಷಗಳಿಂದ ಇಳಿಕೆಯಾಗ್ತಾ ಇದೆ. ಎಲ್ಲ ಕಾರಣಕ್ಕೆ ಭಾರತದ ಚುನಾವಣಾ ಆಯೋಗವು ತನ್ನ ಕೈಯಾರೆ ತನ್ನ ಹೆಸರಿಗೆ ಮಸಿ ಬಳಿತಾ ಇದೆ. ಸಾಂವಿಧಾನಿಕ ಸಂಸ್ಥೆಯೊಂದು ಕೇಂದ್ರ ಪ್ರಭುತ್ವದ ಅಡಿಯಾಳಾಗ್ತಾ ಇದೆ ಎಂಬ ಹಣೆಪಟ್ಟಿ ಅಂಟಿಸ್ಕೊಳ್ತಾ ಇದೆ. ಹಾಗಾಗಿ ಚುನಾವಣಾ ಆಯೋಗ ಎಚ್ಚೆತ್ತುಕೊಂಡು ಹಠ ಸಾಧಿಸುವುದನ್ನ ಬಿಟ್ಟು ಕೇಳಿ ಬಂದಿರುವ ಆರೋಪಗಳ ಬಗ್ಗೆ ತನಿಖೆ ನಡೆಸಲಿ.
ಅಕ್ರಮಗಳು ನಡೆದಿದೆಯಾ ಇಲ್ಲವಾ ಅನ್ನೋದನ್ನ ತನಿಖೆ ನಡೆಸಿದ ಬಳಿಕ ಜನರ ಮುಂದೆ ಇಡಲಿ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.